ಫುಲ್ ಆರಾಮಾಗೈತಲ್ಲ ಇವತ್ತು.
ಯಾಕವ್ವ ಇಷ್ಟು ಲೇಟ್ ಮಾಡ್ತೀಯ? ಹಾಂ, ದಯ ಮಾಡ್ಸವ್ವ, ಯಾವ್ದಾರು ಒಂದು ದಾರಿ ತೋರ್ಸವ್ವ ನನ್ನ ತಾಯಿ. ನಿನಗೇನು ದೊಡ್ಡದೇ ಅದು, ನಿನ್ನ ಹತ್ರಕ್ಕೆ ಬಂದಿರೋದೇ ಅದಕ್ಕವ. ಗಂಗೆ ಸಿಗ್ತಾಳೆ ಹೋಗ್ರಿ ನನ್ನ ಮಕ್ಕಳ, ನಂಗೆ ಇತ್ತು ಒಂದು ಕೂಡಲೇ ಏನಾರ ನೀನು ತಿಳಿದಿದ್ದು ಕೊಡವ. ಸುಮ್ಮನೆ ಹೋಗ್ಲಿ ಬಂದ್ರೆ ಆಗಲ್ಲ, ಏನಾದರೂ ಒಂದು ಗುರ್ತು ಕೊಡ್ಬೇಕವ್ವ ನೀನು. ಕೊಟ್ಟರೆ ನಮಗೆ ನಂಬಿಕೆ ಆಗ್ತತಿ.
ಏನು?
ಏನೋ ಬಂತಪ್ಪ, ಹೂವು ಏನಪ್ಪ ಅದು?
ಇದು ಇಲ್ಲಿ ಬಂದದ್ಯಾ?
ಹ್ಞೂ ಹ್ಞೂ. ಆ ಕಡೆ ಬಂತಪ್ಪ.
ಇದಲ್ಲೇ ಇದು.
ಹ್ಞೂ ಹ್ಞೂ, ಬೆಳ್ಳದು.
ಅದು ಆಗ್ಲೂ ಇಲ್ಲಿ ಬಂತು ಈಗ ಇದು.
ಒಂದೇನಪ್ಪ?
ಆ ಕಡೆ ಅದೇನೋ ವೈಟ್ ಬಂತು.
ಹ್ಞೂ.
ನೋಡ್ರಿ, ಈ ಕಡೆ ಈ ಕಡೆ, ಅಲ್ಲೇ ಬಾಳೆಹಣ್ಣಿನ ಪಕ್ಕ ಅದು.
ಯಾವ್ದಮ್ಮಿದೆ?
ಈ ಕಡೆ ಈ ಕಡೆ ಅದು.
ಅದು ಆ ಕಡೆ. ಹಾಂ.
ಏನು ಕೇಳಿದಿರ?
ಬೋರ್ ಕೊರ್ಸೋಕ್ಕೆ ನೀರು ಬೀಳುತ್ತೆ ಇಲ್ಲ.
ಪಾಯಿಂಟ್ ಮಾಡಿಸಿರೆ?
ಹ್ಞೂ, ಮಾಡಿಸಿದ್ದೀವಿ.
ಅಪ್ಪಣೆ ಆಯ್ತೆ, ನಿಮ್ಮ ಮನೆಯವ್ರು ಕೇಳ್ಕೊಬೇಕು ಅಪ್ಪಣೆಯ.
ಹಾಂ.
ಅಪ್ಪಣೆ ಸತಾಯಿಸ್ಬಂದಿತ್ತಲ್ಲಮ್ಮ.
ಹೌದಾ?
ಅಪ್ಪಣೆ ತುಂಬ ಲೇಟ್ ಮಾಡಿ ಬರಬಾರ್ದು ಅಂಥ ವಿಚಾರಗಳಿಗೆ.
ಹಾಂ.
ಬೋರಿನ ವಿಚಾರಕ್ಕೆ, ಬೇರೆ ವಿಚಾರಕ್ಕಾದ್ರೆ ನಡೀತೈತೆ ಲೇಟಾಗಿ ಬಂದ್ರು.
ಹಾಂ.
ಬೋರಿನ ವಿಚಾರಗಳಿಗೆ ಸತಾಯಿಸ್ಕೊ ಕೊಡಬಾರ್ದು ಅಪ್ಪಣೆನ.
ಹಾಂ.
ಹಂಗಾಗಿ ನಿಮ್ಮ ಮನೆ ದೇವರ ಅಪ್ಪಣೆ ಕೇಳ್ಕೊಂಡು ಮುಂದುವರಿಬೇಕು ನೀವು. ನಿಮ್ಮೂರಾಗ ಯಾರು ದೇವ್ರ ಅಪ್ಪಣೆ ಕೊಡೋವಿದ್ರೆ ಅಲ್ಲೊಂದು ಅಪ್ಪಣೆ ತಗೊಂಡು ಆ ವಿಚಾರಕ್ಕೆ ಅಪ್ಪಣೆ ಆದರೆ ಮಾತ್ರ ಕೈ ಹಾಕಬೇಕು.
ಹಾಂ.
ಶುಭ ಅಂತ ಕೊಟ್ಟಿದ್ದಿಲ್ಲಿ ಅಕ್ಷತೆ ಇದೆಲ್ಲ.
ಹಾಂ. ಹಾಂ.
ಅಕ್ಕಿ ಕಾಳು ಅಕ್ಷತೆ ಅಂದ್ರೆ ಶುಭ ಅಂತ. ಕಡಲೆಕಾಳು ಬಂದ್ರೆ ಒಳ್ಳೇದೇ.
ಇದು ಬಂತು ಕಣ ಸ್ಟಾರ್ಟಿಂಗ್ ಇದು.
ಹ್ಞೂ, ಅವೆಲ್ಲ ಬೇಡ, ಇದು ಒಳ್ಳೇದೇ ಅಪ್ಪಣೆ.
ಇದು ಬಂತು.
ಹಾಂ.
ಇದು ಬಂದಿರೋದು ಒಳ್ಳೇದೇ. ಒಟ್ಟು ನಿಮ್ಮ ಮನೆ ದೇವ್ರ ಒಪ್ಪಿಗೆ ತಗೋಬೇಕು ಅನ್ನೋ ಸೂಚನೆ.
ಹಾಂ.